ನಾನಂತೂ ಇವತ್ತು ಕುಬೇರವ್ರ ಜೊತೆ ಅಮೆರಿಕಾಗೆ ಹೋಗ್ಬಿಡದೆ. ಹೇಗಿದ್ರು ಪರಮೇಶ್ವರ ಮಾವ ಇಲ್ಲ, ಪ್ರತಿಭಕ್ಕನ್ ಕರೆದು ಹೇಳ್ಬಿಡದೆ ಒಳ್ಳೇದು. ಲಕ್ಷ್ಮಿ ಅಕ್ಕನ ಇಲ್ಲೇ ಮಲ್ಕೊಂಡೋಳೆ ಇವತ್ತು, ಇಬ್ರಿಗೂ ಹೇಳ್ಬಿಡ್ತೀನಿ. ಲಕ್ಷ್ಮಿ ಅಕ್ಕ, ಪ್ರತಿಭಕ್ಕ.
ಇದೇನೆ ಇಷ್ಟೊತ್ತಲ್ಲಿ ಒಳ್ಳೆ ದೇವ್ಗಳು ಕೂಗ್ದಂಗ್ ಕೂಗ್ತಿದ್ಯಾ, ಏನಾಯ್ತು ಬದ್ಲು ಬಗ್ಲ?
ಅಯ್ಯೋ ಲಕ್ಷ್ಮಕ್ಕಯ್ಯ, ಪ್ರತಿಭಕ್ಕಯ್ಯ, ನೀವು ಹೇಳ್ತಿದ್ರಲ್ಲ, ನೀನು ಹೇಳ್ದಂಗೆ ನಾನಿವತ್ತು ಕುಬೇರನ್ನ ಮದುವೆ ಆಗಕ್ಕೆ ಹೋಯ್ತಿದ್ದೀನಿ. ಫೋನ್ ಹಚ್ಬೇಕು ಅವ್ರಿಗೆ. ಅದಕ್ಕೆ ನಿಂಗೆ ಮೊದಲು ಹೇಳ್ಬಿಟ್ಟು ಪತ್ರ ಕೇಳಿದ್ದಲ್ಲ, ತಕೋ ಪತ್ರ ತಗೊಂಬರ್ತೀನಿ ಇರು. ತಗೊಂಬಂದು ಕೊಟ್ಬಿಟ್ಟು ನಾನು ಇಲ್ಲಿಂದ ಹೋಗ್ಬಿಡ್ತೀನಿ. ಏನೋ ನೀನು ಹೇಳ್ತಿರೋದು ನಿಜ ಏನೇ? ನಿದ್ದಿಟ್ಟಾಗ್ಲೂ ಹೋಗ್ತಿದ್ದೀನಿ ನಮ್ಮ ಮನೆ ಬಿಟ್ಟು. ಹ್ಞೂ ಪ್ರತಿಭಕಯ್ಯ, ಲಕ್ಷ್ಮಕ್ಕಯ್ಯ, ನಾನಿವತ್ತು ಹೆಂಗಿದ್ರು ಪರಮೇಶ್ ಮಾವ ಮನೆಯಾಗಿಲ್ಲ, ಆತನ ಜೊತೆ ಫೋಟೋ ಶೂಟ್ ಮಾಡಿಸ್ಬೇಕು ಆಗ ಈಗ ಅಂತ ಸುಳ್ಳು ಹೇಳೀನಿ. ಇವತ್ತೇ ಹೋಗ್ಬಿಡ್ತೀನಿ ತಕ, ದಿನ ದಿನ ಕಾಯೋದೇನಕ್ಕ.
ಹ್ಞೂ ಸರಿ, ಹೋಗೋಕ್ಕೂ ಮೊದಲೇ ಒಂದ್ ಪತ್ರದಾಗ ಸೈನ್ ಹಾಕಿ ಪ್ರತಿಯೊಂದು ಬರ್ದ್ಬಿಟ್ಟು ತಕೊಂಬ ಪತ್ರನ, ಆಮ್ಯಾಗ ನಾವು ನೋಡಿದ್ಮ್ಯಾಗ ಹೇಳ್ತೀವಿ.
ಹ್ಞೂ ಸರಿ ಅಕ್ಕ, ಇರು ಪತ್ರ ಪೆನ್ನೆ ತಗೊಂಬರ್ತೀನಿ.
ಪ್ರತಿಭಾ, ನಮ್ ಕನ್ಸು ಈಡೇರ್ಬಿಡ್ತು ಕಣೆ, ನಿನ್ ಕನ್ಸು ಈಡೇರ್ಬಿಡ್ತು. ಇನ್ನು ಯಾರು ಬರಕ್ಕಾಗಲ್ಲ. ಹೆಂಗೆ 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 ನಾವು ಕಲ್ರು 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 ನೀವು.
ಇಲ್ಲ ಕಣಕ್ಕಯ್ಯ, ಕುಬೇರ ನನ್ನ ತಮ್ಮ ಹೇಳ್ತೀನಿ ಅಂತಂದಿದ್ದ ಅಕ್ಕ, ನಾವು ಕರ್ಕೋಗೋ ದಿನ ಅಂತೇಳಿ ಎಲ್ಲ ಮರ್ತ್ಕೊಂಡ್ಬಿಟ್ಟವನೆ ಅನ್ಸುತ್ತ.
ಹ್ಞೂ ಕಣೆ, ಮರ್ತ್ಕೊಂಡಿದ್ರೆ ಸರಿ. ಅಕಸ್ಮಾತ್ ಇವಳು ಏನಾರು ಲವ್ ಮಾಡ್ತಿದ್ರೆ ಏನ್ ಮಾಡ್ತಿ?
ಹ್ಞೂ ಕಣೆ ಲಕ್ಷ್ಮಕ್ಕಯ್ಯ, ನನ್ನ ಗಂಡನಿಂದ ತಪ್ಸಕ್ಕೋಗಿ ನನ್ನ ತಮ್ಮಂಗ ಎಡವಟ್ ಮಾಡ್ದಂಗ ಬಿಡುತ್ತಾ. ಈ ಬೋಳಿ ಮಗ ಯಾಕೆ ಫೋನ್ ಹೆಚ್ಚಿಲ್ಲ? ಅಕ್ಕ ಅಕ್ಕ ಫೋನ್ ಬರಕತ್ತೈತಕ್ಕ.
ಹ್ಞೂ ರಿಸೀವ್ ಮಾಡಿ ಬೇಗ, ಏನೋ ಒಳ್ಳೆ ವಿಚಾರನೇ ಇರುತ್ತೆ, ರಿಸೀವ್ ಮಾಡಿ.
ಹಲೋ ಅಕ್ಕಯ್ಯ, ನಾನು ಕುಬೇರ ಕಣಕ್ಕ.
ಲೋ ಬರ್ಡೇ ಐತದ್ನೆ, ಬರ್ಡೇ ಮಗ್ನ ಈಗ ಫೋನ್ ಮಾಡಕತ್ತಿ? ಹಾಂ, ಅವಳ ಕರ್ಕೊಂಡು ಹೋಯ್ತಿದ್ದೆ ಅಂತ ಮೊದಲೇ ಫೋನ್ ಹಚ್ಬೇಕು ತಾನೆ ನೀನು?
ಅಯ್ಯೋ ಅಕ್ಕಯ್ಯ, ನನ್ನ ಫೋನಾಗ ಯಾಕೋ ನೆಟ್ವರ್ಕೇ ಬರಕತ್ತಿದ್ದಿಲ್ಲ, ಮಳೆ ಜಗ್ಗಿ ಊದಿದ್ದಿಲ್ಲ, ಇಲ್ಲಿ ನೆಟ್ವರ್ಕ್ ಬರಕತ್ತಿದ್ದಿಲ್ಲ. ಅದಕ್ಕೆ ಮಾಡೋಣ ಮಾಡೋಣ ಅಂತೇಳಿ ನಿನ್ನೆಯಿಂದ ಟ್ರೈ ಮಾಡ್ತಿದ್ನಾ. ಅದಕ್ಕೆ ಈ ನಂಬರ್ ನೋಡು, ನಂದು ಅಲ್ಲ, ಫಸ್ಟ್ ಅರ್ಥ ಮಾಡ್ಕ. ನನ್ನ ಫೋನಾಗ ನೆಟ್ವರ್ಕ್ ಬರ್ತಿಲ್ಲ, ಅದಕ್ಕೆ ಫೋನ್ ಹಚ್ಚಿಲ್ಲ ಕಣ.
ಲೋ ನೀನು ಹೇಳ್ತಿರೋ ದಿಟ ಇಲ್ಲ, ನನಗೆ ಬಿಟ್ಬಿಡಕ್ಕ ಅಂತಂದಲ್ಲ, ಎಲ್ಲಿಗ್ಲ ಕರ್ಕೊಂಡು ಹೋಯ್ತಿ ಅಕ್ಕಿನ, ಏನು ಮಾಡ್ತಿ?
ಯಾಕೋ ಇಲ್ಲಿ ಯಾರು ರೊಕ್ಕ ಬಿಟ್ಟಿಟ್ಕೊಂಡಾರ, ಕರ್ಕೊಂಡೋಗಕ್ಕ ಅವಳನ್ನ. ಅವಳೇ ಬರ್ತಾಳ, ಅವಳೇ ಮನೆ ಬಿಟ್ಟು ಹೋಯ್ತಾಳ. ನಾನೇನು ಹೋಗೋದೇ ಇಲ್ಲ ನೋಡ್ತಾ ಅವಳ ಜೊತೆ. ಅವಳನ್ನ ಅಲ್ಲಿಂದ ಅಲ್ಲೇ ಕಳಿಸಿ ಹೆಂಗೆ ಮ್ಯಾನೇಜ್ ಮಾಡ್ತೀನಿ ಅಂತೇಳಿ.
ನಂಗಂತೂ ಬಲೇ ನಗು ಬರ್ತಿದೆ ಕಳ ಇವಳ ಪರಿಸ್ಥಿತಿ ನೆನ್ಸ್ಕೊಂಡು. ನನಗೆ ನನ್ನ ಜೀವನನೇ ಹಾಳು ಮಾಡಕ್ ಬರ್ತಾಳ, ನನ್ನ ಜೀವನನೇ ಇಲ್ಲೊಬ್ಬರ ಮುಂದೆ ಸರಿಯಾಗಬೇಕಿಂತವ್ರ್ಗ ಸರಿಯಾಗಿ ಮಾಡ್ತೀನಿ ಇನ್ನ ಸರಿಯಾಗಿ ಈಕಿಗೆ. ಹ್ಞೂ ಸರಿ ಸರಿ ಇರ್ಲ, ಬರ್ತೀರ ಹಂಗವಳೆ, ಆಮೇಲೆ ಮಾಡ್ತೀನಿ ಇರು.
ಹ್ಞೂ ಸರಿ ಕಣಕಯ್ಯ, ಹುಷಾರು.
ಪ್ರತಿಭಕಯ್ಯ, ನೀವು ಏನೇನು ಹೇಳಿದ್ರಿ ಈ ಪತ್ರದಾಗ ಪ್ರತಿಯೊಂದು ಬರ್ಕೊಂಬಂದಿನಿ. ನಾನು ಬ್ಯಾಗ್ ತಗೊಂಡು ನೈಟೇ ಹೊಂಟು ಬಿಡ್ತೀನಿ ಅಕ್ಕಯ್ಯೋ. ಹ್ಞೂ ಸರಿ ಕೊಡ ಇಲ್ಲಿಗೆ, ಸರಿ ಹೋಗುವೆ, ಕೊಡು ಕೊಡು ಕೊಡು. ತಕೋ ಅಕ್ಕಯ್ಯ, ನಿನ್ನಿಂದಾಗಿ ನಾನು ಅಮೇರಿಕಕ್ಕೆ ಹೋಗ್ತಿರೋದು, ತಗೋ ತಗೋ. ಹ್ಞೂ ಸರಿ ಲಕ್ಷ್ಮಕ್ಕಯ್ಯ, ಇಸ್ಕೋ ಅದನ್ನು, ಎಲ್ಲ ಸರಿಯಾಗಿ ಬರ್ದಾಳ ನೋಡ್ಬಿಡು.
ಹ್ಞೂ ಸರಿ ಕೊಡ ಮೇಲೆ, ಎಲ್ಲ ಸರಿಯಾಗೈತೆ ನೋಡ್ಕೊಂತೀನಿ ಒಂದ್ಸರಿ. ಪರಮೇಶಿ ಮಾವ, ನಾನು ನಿನ್ನನ್ನು ಬಿಟ್ಟು ಹೋಗುತ್ತಿದ್ದೇನೆ. ಏನಕ್ಕೆಂದರೆ ನನಗೆ ಮಗುವಾಗುತ್ತಿಲ್ಲ. ನಾನು ಇನ್ನೊಬ್ಬರನ್ನು ಮದುವೆಯಾಗಿ ಚೆನ್ನಾಗಿ ಬಾಳುತ್ತೇನೆ, ಸುಖವಾಗಿರುತ್ತೇನೆ. ನೀವು ಪ್ರತಿಭಾ ಅಕ್ಕಳನ್ನು ಚೆನ್ನಾಗಿ ನೋಡಿಕೊಳ್ಳಿ. ಇಂತಿ ನಿಮ್ಮ ಅತ್ತೆ ಮಗಳು ಸೂಜಿ. ಹ್ಞೂ ಕಣೆ ಪ್ರತಿಭಾ, ನೀನು ಹೇಳಿದ್ದು ಪ್ರತಿಯೊಂದು ಬರ್ದವಳ, ಸರಿ ಹೋಗಂತನ್ನು.
ಹ್ಞೂ ಸರಿ ಕಣೆ, ಎಷ್ಟೊತ್ತಿಗೆ ಹೋಯ್ತಿ? ಎಲ್ಲ ಮಲ್ಕೊಂಡ್ಮ್ಯಾಗ ಹೋಯ್ತಿ, ಇನ್ನಲ್ಲೇ ಟೈಮ್ ಆದ್ಮ್ಯಾಗ, ಇಲ್ಲಾಂದ್ರೆ ಬೆಳಗ್ಗೆ ಹೋಯ್ತಿ? ಅಯ್ಯೋ ಅಕ್ಕಯ್ಯ, ಬೆಳಗ್ಗೆವರೆಗೂ ಕಾಯಕ್ಕಾಗಲ್ಲ ಅಕ್ಕಯ್ಯೋ. ಅಮೇರಿಕಕ್ಕೆ ಬೆಳಗ್ಗೆ ಫ್ಲೈಟ್ ಐತಂತ, ನಾನು ನೈಟೇ ಹೋಗ್ಬೇಕು. ಒಂದು 12 ಗಂಟೆ ಹಂಗೆ ಹೋಗ್ತೀನಿ, ಯಾರು ಎದ್ರಲ್ಲ ಅಷ್ಟೊತ್ತಾಗಾದ್ರೆ. ಇವಾಗ 10:30 ಆಗೈತಿ, 12 ಗಂಟೆ ಅನ್ನಂಗೆ ಹೋಯ್ತೀನಿ.
ಹ್ಞೂ ಸರಿ ಹೋಗಮ್ಮ, ಆಯ್ತು. ನೀನು ಯಾರು ಹಿಡ್ಕೊಂಡ್ರವ್ರು.
ಹ್ಞೂ ಸರಿ ಅಕ್ಕಯ್ಯ, ನಾನು ಫೋನ್ ನೋಡ್ಕೊಂತ ಕೂತಿರ್ತೀನಿ, ಟೈಮ್ ಆದ್ಮ್ಯಾಗ ಹೋಯ್ತೀನಿ ಬಿಡು. ಹ್ಞೂ ಸರಿ ಕಣವ, ಯಾವಾಗ್ಲಾರು ಹೋಗು, ಆದ್ರೆ 20 ಸರಿ ಅಕ್ಕಯ್ಯ ಅಕ್ಕಯ್ಯ ಅಂತ ಹೋಗಕ್ಕೆ ಬರ್ಬೇಡ ಇಲ್ಲಿ. ಹ್ಞೂ ಸರಿ ಅಕ್ಕಯ್ಯ, ನಾನು ಹೋಗ್ತೀನಿ. ಓ ಬಲ್ಲೆ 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 ಹೋಗ್ಬಿಟ್ಲು ಲಕ್ಷ್ಮಕ್ಕಯ್ಯ. ನಂಗಂತೂ ಫುಲ್ ನಗೆ ಕುಣಿದು ಕುಬ್ಬಿಸ್ಬಿಡೋದೆ.
ನನ್ನ ಗೆಳತಿ ಮನೆಯಾಗ ಒಂದು ಅನಿಷ್ಟ ಇತ್ತು, ದರಿದ್ರ ಅದು ನನ್ನ ಗೆಳತಿಗೆ ತೊಂದರೆ ಕೊಡ್ತಿತ್ತು. ಇವತ್ತು ಹೋಗ್ತೈತೆ ಹೋಗ್ತೈತೆ, ಸೂಪರ್ ಸೂಪರ್, ನಿನ್ ಡ್ಯಾನ್ಸ್ ಸೂಪರ್ ಕಣೆ ಪ್ರತಿಭಾ.
ಅಕ್ಕಯ್ಯ, ನಂಗಂತೂ ನಾಳೆ ಬಾಂಡ್ಲಿ ಬರ್ತಾರಲ್ಲ, ಅವನ ಹತ್ರ ಹೆಂಗ್ ಮಾತಾಡ್ಬೇಕು ಅನ್ನೋದೇ ಗೊತ್ತಾಗ್ತಿಲ್ಲ. ಬಂದ್ಬಿಟ್ರಂತೂ ಆ ಬಾಂಡ್ಲಿ ಕತೆ ಅಷ್ಟೇ, ಅದೋ ಗತಿ. ಇವಳಂತೂ ಓಡ್ಬಿಟ್ಲು ಯಾವ ಜೊತೆಗೂ. ನನಗೂ ಇದೇ ಕೇಳ್ಕೊಂತಿದ್ದೆ ತಕೋ, ನಾನು ಯಾವಾಗಾರು ಹಿಂಗಾಗ್ಲಿ ಅಂತೇಳಿ ನಾನೇ ಮಾಡಿಸ್ತಿರೋದಂತ ಯಾರಿಗೂ ಗೊತ್ತಾಗ್ತಿಲ್ಲ. ನನಗಂತೂ ಬಲೆ ಏನಾಗೂ ಬರ್ತಿದೆ. ಯಪ್ಪ, ಇಷ್ಟೊತ್ತಲ್ಲಿ ಕೊಂಡು ಕುಪ್ಪಿಸ್ಬಿಡೋಣ ನಂಗೆ ಆಗ್ತಿದೆ. ಬಾಂಡ್ಲಿ ವಿಗ್ ಹಾಕಿಸ್ಕೊಂಬರ್ತಿ, ನಿನ್ ಡವ್ಗೆ ಫೋಟೋಶೂಟ್ ಕೊಯ್ತಿ, ನೆನ್ನೆ ಎಲ್ಲ ಏನು ಮಾತಾಡ್ತಿದ್ದು ಅಂತೀಯ ಲಕ್ಷ್ಮಕಯ್ಯ. ಯಪ್ಪ, ನಾನು ಮನೇಲಿ ನಿಂತ್ಕೊಂಡು ಕೇಳಿಸ್ಕೊಂತಿದ್ದೆ. ವಿಗ್ ಹಾಕೊಂಬರ್ತೀನಿ ಅನ್ಕೊಂಡು ಹೋಯ್ತಿದ್ದ. ಮಿಂಟ್ರು ಬಿಡ್ತಾನೆ, ಬರಲಿ ಬರಲಿ ಬೆಳಗ್ಗೆ ಐತಿ ಅವನಿಗೆ ಆಶ್ಚರ್ಯ.
ಹ್ಞೂ ಕಣೆ ಪ್ರತಿಭಾ, ನಿನ್ ಗಂಡಂಗೆ ಮಕ್ಕೊಡ್ದಂಗ ಆಗುತ್ತೆ ನೋಡು. ಅವಳಂತೂ ಇನ್ನೊಬ್ಬನ ಜೊತೆ ಓಡೈತಾಳೆ ರಾತ್ರಿ ಒಂದ್ ರಾತ್ರಿ. ನನ್ಗಂತೂ ಬಲೇ ನಗು ಬರ್ತಿದೆ.
ಸೋಳು ಮಗ ನನ್ನನ್ನೇ ನನ್ನನ್ನೇ ಡುಮ್ಮಿ ಅಂತಿದ್ದ ಕಣಕ್ಕ, ನನ್ನನ್ನೇ ನನ್ನನ್ನೇ ಡುಮ್ಮಿ ಅಂತ ಕೇಳ್ತಿದ್ದ. ನೀನು ಡುಮ್ಮಿ ಹಂಗ ಹಿಂಗ ಅಂತಿದ್ದ. ಈಗ ಐತಿ ಅವನ್ಗೆ ಆ ಬೋಳಿ ಮಗ ಬರಲಿ ಮನೆಯಾಗ, ಈಗ ಐತಿ.
ಹ್ಞೂ ಕಣೆ ಪ್ರತಿಭಾ, ಡುಮ್ಮುಕಿದ್ರು ಕಟ್ಕೊಂಡೋಳು ಕೊನೆವರೆಗೂ ಇಟ್ಕೊಂಡೋಳು ಇರೋವರೆಗೂ ಅಂತ ಇವಾಗ ಪ್ರೂವ್ ಆಗುತ್ತೆ ಅವನ್ಗ. ಮಕ್ಕೊಡ್ದಂಗ ಆಗುತ್ತೆ ಇರು, ವಿಗ್ ಹಾಕಿಸ್ಕೊಂಬರ್ತಾನಂತೆ ನಿನ್ ಗಂಡ. ಹಾಕಿಸ್ಕೊಂಬಾ ಬಾ ಅನ್ನು. ಒಂದೇ ದಿನಕ್ಕ ಅದು ಒಂದ್ 5 ನಿಮಿಷನೂ ಇರಲ್ಲ, ತೂರ ಹೋಗ್ಬಿಡುತ್ತಾನು. ನಾಳೆ ವಿಗ್ ಹಾಕಿಸ್ಕೊಂಬಂದ್ಮ್ಯಾಗ ಕಿತ್ತಿಟ್ಬಿಡ ವಿಗ್ನ, ಬೇಸ್ ಕಾಣಿಸ್ತಾನ, ಸರಿಯಾಗಿ ಉಗಿಯಕ್ಕಿರುತ್ತ.
ಹ್ಞೂ ಪ್ರತಿಭಕಯ್ಯ, ಲಕ್ಷ್ಮಕಯ್ಯ, ನಂಗೆ ಬರ್ತಿರೋ ಕೋಪಕ್ಕ ಹಿಡ್ಕೊಂಡು ಸಾಯ್ಸೇ ಬಿಡ್ಬಾರ್ದು ಬೋಳಿ ಮಗ ನಂಗೆ ಆಗೈತಿ. ಆದರೆ ಏನು ಮಾಡಲಿ, ಕಟ್ಕೊಂಡೇನಿ ಅಂತೇಳಿ ಸುಮ್ಮನೆ ಇದ್ದೀನಿ. ಬರಲಿ ಬರಲಿ ಆ ಬೋಳಿ ಮಗ ಬೆಳಗ್ಗೆಗ ಒಳ್ಳೆ ಗುಡ್ ನ್ಯೂಸೇ ಕಾದಿರುತ್ತ ಅವನ್ಗೆ. ಇನ್ನೊಂದು ಸರಿ ಯಾವ ಹೆಣ್ಮಕ್ಳಿಗೂ ಇದು ಮಾಡಬಾರ್ದು. ಈ ಪತ್ರ ಇಲ್ಲೇ ಇರ್ಲಕ್ಕ, ಆಕಿ ಹೋಗ್ಬೇಕಾದ್ರೆ ನೋಡ್ತೀನಿ ನಾನು, ಬೆಳಗ್ಗೆ ಎದ್ದು ಇರುತ್ತಾ ಇರಲ್ಲ ಅಂತೇಳಿ. ಇಲ್ಲೇ ಇರಲಿ.
ಏ ಪ್ರತಿಭಾ, ಇಲ್ಲಿ ಇಡಕ್ ಹೋಗ್ಬೇಡ, ಅಕಸ್ಮಾತ್ ಹೋಗೋ ಹೊತ್ನಾಗ ಎತ್ಕೊಂಡು ಹೋಗ್ಬಿಟ್ರೆ ಏನ್ ಮಾಡ್ತಿ? ಸುಮ್ನೆ ಎರಡು ಶರ್ತ ಮಾಡ್ಕ, ಇಲ್ಲಿ ಇಡಕ್ ಹೋಗ್ಬೇಡ, ತಕೊಂಡೋಗಿ ರೂಮಾಗ ಇಟ್ಕ. ಬೆಳಿಗ್ಗೆ ಅಷ್ಟೊತ್ತಿಗೆನೆ ತಂದು ಇಟ್ಬಿಡು ಇಲ್ಲಿಗೆ, ಗೊತ್ತಿಲ್ದೇ ಇರೋ ಥರ. ನಿನ್ ಗಂಡ ಬಂದು ನೋಡ್ಬೇಕು ಆ ಥರ.
ಹ್ಞೂ ಸರಿ ಕಣೆ ಲಕ್ಷ್ಮಕಯ್ಯ, ನೀನು ಹೇಳ್ದಂಗೆ ಮಾಡ್ತೀನಿ. ನೀನು ಹೆಂಗಿದ್ರು ಇದೇ ಮನೆಯಾಗ ಉಳ್ಕೊಂಡಿಯಲ್ಲ ಬಾ. ಇವಳು ಹೆಂಗೆ ಹೋಗ್ತಾಳೆ ಹೆಂಗೆ ಬಿಡ್ತಾಳೆ ಪ್ರತಿಯೊಂದು ಗೊತ್ತಾಗುತ್ತೆ.
ಹ್ಞೂ ಸರಿ ನಡಿಯಮ್ಮ, ಹೋಗಮ್ಮ, ಇನ್ನೇನು ಟೈಮ್ ಆಯ್ತು.
ನಡಿ ಮಲ್ಕಮ್ಮ ನಾಮುವೆ, ಅವಳು ಹೆಂಗಾರು ತೊಲ್ಗೋಲಿ ದರಿದ್ರದವಳು.
ಹ್ಞೂ ಸರಿ ಬಾ ಲಕ್ಷ್ಮಕ್ಕಯ್ಯ, ನಿದ್ದೆ ಬರ್ತೈತಿ. ಬೆಳಗ್ಗೆ 5:30ಗೆ ಅಲಾರಾಮ್ ಇಟ್ಬಿಡು ಫೋನಾಗ. ಇಲ್ಲ ಅಲಾರಾಮ್ ಕ್ಲಾಕ್ ಐತಲ್ಲ, ಅಲಾರಾಮ್ ಇಟ್ಬಿಡು, ಹೋಗಕ್ಕೆ ಸರಿ ಹೋಗುತ್ತಾ. ಕುಯ್ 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 ಅಂತ ಬಡ್ಕೊಳುತ್ತಾ. 5:30ಗೆ ಇಟ್ಬಿಡು. ಈ ಅಪ್ಪ 6:30ಗೆ ಬರ್ತಾನೆ, ಅಷ್ಟರೊಳಗೆ ಶಾಕ್ ಅಂದಮೇಲೆ ಶಾಕು ಅವನಿಗಂತೂ ಒಳಗಿಂದ ಉರ್ಮೆಟ್ಕೊಬೇಕು, ಆ ಥರ ಮಾಡೋಣ.
ನಾನು ಇಲ್ವೇನೆ, ಎಲ್ಲ ಕ್ಲೀನ್ ಹೇಳ್ಕೊಡ್ತೀನಿ ನಡಿ, ಹೇಳ್ದಂಗೆ ಮಾಡುವಂತೆ.
ಸರಿ ಬಾ ಲಕ್ಷ್ಮಕ್ಕಯ್ಯ, ಮಲ್ಕಮ್ಮ. ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.